ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ನಾಗರತ್ನ ಅವರು ಕಮೆಂಟ್ ಮಾಡಿದ್ದಾರೆ, ಆತ್ಮಲೋಕಕ್ಕೆ ಹೋಗೋದಕ್ಕೆ ಎಷ್ಟು ದಿನ ಬೇಕಾಗತ್ತೆ, ಎಷ್ಟು ದೂರ ಇದೆ ಭೂಮಿಯಿಂದ ಆತ್ಮಲೋಕ ಎಷ್ಟು ದೂರ ಇದೆ? ಓಕೆ, ಆಮೇಲೆ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ ಒಂದು ವರ್ಷ ಆಗುತ್ತೆ ಭೂಮಿಯಿಂದ ಆತ್ಮಲೋಕಕ್ಕೆ ಹೋಗಬೇಕಾದ್ರೆ, ಒಂದು ವರ್ಷ ಹಿಡಿಯುತ್ತೆ ಟೈಮ್ ಅಂತ ನಾಗರತ್ನ ಅವರು ಕೇಳಿದ್ದಾರೆ. ಇಲ್ಲಿ ಡಾಕ್ಟರ್ ನ್ಯೂಟನ್ ಅವರು ಆಮೇಲೆ ಜೇಮ್ಸ್ ಪ್ರಾಗ್ ಅವರು ಸೈಕ್ಯಾಟ್ರಿಕ್ಸ್, ಇವರಿಬ್ಬರೂ ಕೂಡ ಸೋಲ್ಗಳ ಜೊತೆ ಕಾಂಟ್ಯಾಕ್ಟ್ ಆಗಿ ಅವ್ರಿಗೆ ಇದೇ ಕ್ವಶನ್ ಕೇಳಿದರು. ಆ ಸೋಲ್ಗಳಿಗೆ, ನೀವಿರೋ ಈ ಲೋಕದಿಂದ ಭೂಮಿ ಎಷ್ಟು ದೂರ ಇದೆ ಅಂತ ಕೇಳಿದರು. ಆಗ ಆ ಸೋಲ್ಗಳು ಹೇಳ್ಕೊಂಡಿರೋದು, ನಾವು ಭೂಮಿಯಿಂದ ಮೇಲೆ ಬರಬೇಕಾದ್ರೆ ಕೆಲವು ನಿಮಿಷಗಳ ಮಾತ್ರ ಟೈಮ್ ಆಯಿತು ಅಂತ ಹೇಳ್ಕೊಂಡಿದ್ದಾರೆ. ಓಕೆ, ಕೆಲವು ಕ್ಷಣ, ಕೆಲವು ನಿಮಿಷಗಳು ಮಾತ್ರ, ತಕ್ಷಣ ನಾವು ಬೇರೆ ನಮ್ಮ ಈ ಒಂದು ಲೋಕಕ್ಕೆ ಬಂದಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದರೆ ಭೂಮಿಯಿಂದ ಆತ್ಮಲೋಕ ಜಾಸ್ತಿ ದೂರ ಇಲ್ಲ. ಓಕೆ, ಇವಾಗ ನಾವು ಶರೀರದಲ್ಲಿದ್ದೀವಿ, ನಮಗೆ ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ನಾವು ಶರೀರದಲ್ಲಿದ್ದೀವಿ. ಹಾಗೆ ಶರೀರ ಬಿಟ್ಟು ಇರೋ ಸೋಲ್ಗೆ ಅದು ಎಲ್ಲೇ ಹೋಗಬೇಕು ಅಂದರೂ ತಕ್ಷಣ ಹೋಗ್ಬಿಡುತ್ತೆ, ಅದು ಶರೀರದಿಂದ ಹೊರಗಡೆ ಇರುತ್ತೆ. ಓಕೆ, ಇಲ್ಲಿ ಒಂದು ಒಳ್ಳೆಯ ಸೋಲ್, ತುಂಬ ಒಳ್ಳೆಯ ಕೆಲಸ ಮಾಡಿರೋ ಸೋಲು ಆತ್ಮಲೋಕಕ್ಕೆ ಪ್ರವೇಶ ಮಾಡಬೇಕಾದ್ರೆ ಬಂದಿರೋ ಏಂಜಲ್ಸ್ ಆಗಲಿ, ಅವರ ಹಿರಿಯರು, ಫಸ್ಟ್ ತೀರೋಗಿರೋ ಹಿರಿಯರು ಯಾರಾದರೂ ಆಗಲಿ, ಅವರು ಆಮೇಲೆ ಏಂಜಲ್ಸ್ಗಳು ಅವ್ರನ್ನ ನೀಟಾಗಿ ಆರಾಮಾಗಿ ಕರ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಚಿಕ್ಕ ಮಕ್ಕಳು ತೀರಿ ಹೋಗಿರ್ತಾರಲ್ಲ, ಚಿಕ್ಕ ಮಕ್ಳಿಗೂ ಕೂಡ ಒಂದು ಮೆತ್ತಗಿನ ಬೆಡ್ ಥರ ಇರುತ್ತೆ, ರಥದಲ್ಲಿ ಬಂದಿರ್ತಾರೆ, ಆ ರಥದಲ್ಲಿ ಸಾಫ್ಟಾಗಿ ಮಲ್ಕೊಂಡ್ಬಿಡ್ತಾರೆ ಅವರು. ಅವ್ರನ್ನ ನೀಟಾಗಿ ಕರ್ಕೊಂಡು ಹೋಗ್ತಾರೆ. ಚಿಕ್ಕ ಮಕ್ಕಳ ಸೋಲ್ಗಳು ಕೂಡ, ಚಿಕ್ಕ ಮಕ್ಕಳ ಸೋಲ್ಗಳ ಜೊತೆ ಕಾಂಟ್ಯಾಕ್ಟ್ ಆದಾಗ ಮಕ್ಕಳು ಹೇಳ್ಕೊಂಡಿರೋದು, ನಾನು ನೀರಲ್ಲಿ ಬಿದ್ದು ಒಂದು ಮಗು, ನಾನು ಹೇಳಿದ್ದೀನಿ ವಿಡಿಯೋನಲ್ಲಿ, ತಕ್ಷಣ ಅದಕ್ಕೆ ಬೆಚ್ಚಗಿನ ಒಂದು ಕಂಬಳಿ ಹೊಚ್ಕೊಂಡು ಅದಕ್ಕೆ ತಗೊಂಡು ಹೋಗಿರೋದೇ ಅದಕ್ಕೆ ಗೊತ್ತಾಗಿಲ್ಲ. ಓಕೆ, ಅದು ಎದ್ದ ತಕ್ಷಣ ಒಂದು ರೂಮಲ್ಲಿ ನೀಟಾಗಿ ಬೆಡ್ ಮೇಲೆ, ಸಾಫ್ಟಾಗಿರೋ ಬೆಡ್ ಮೇಲೆ ಆರಾಮಾಗಿ ನಾನು ಮಲ್ಕೊಂಡಿದ್ದೆ ಅಂತ ಹೇಳಿರೋದು. ಓಕೆ, ಆ ರೀತಿ ಒಳ್ಳೆ ಸೋಲಾಗಲಿ, ಚಿಕ್ಕ ಮಕ್ಕಳ ಸೋಲ್ಗಳಾಗಲಿ, ಅವ್ರನ್ನ ಹೇಗೆ ಕರ್ಕೊಂಡು ಹೋಗ್ತಾರೆ ಆ ಲೋಕಕ್ಕೆ ಅಂತ ಗೊತ್ತೇ ಆಗಲ್ಲ. ಅದೇ ರೀತಿ ಒಳ್ಳೆ ಸೋಲ್ಗೂ ಕೂಡ ಅದು ಡೆತ್ ಆದ ತಕ್ಷಣ ಅದು ಮೇಲೆ ಹೋಗಬೇಕಾದ್ರೆ ಏಂಜಲ್ಗಳಿರ್ತಾರೆ, ಅಕ್ಕಪಕ್ಕ ಇರ್ತಾರೆ. ಆದರೆ ಹೋಗೋವಾಗ ಅಡೆತಡೆಗಳು ಉಂಟಾಗುತ್ತೆ. ಹೇಗೆ ಅಡೆತಡೆಗಳು ಉಂಟಾಗುತ್ತೆ? ಅವರು ಡೆತ್ ಆದ ತಕ್ಷಣ ನಾವು ಒಂದು ಮಂತ್ ಆಗಲಿ, ಎರಡು ಮಂತ್ ಆಗಲಿ, ಈ ಡೆತ್ ಆದ ತಕ್ಷಣ ನಾವು ಎಷ್ಟು ಅಳ್ತೀವಿ ಅಷ್ಟು ಹದಿಮೂರು ದಿನ ಆಗಲಿ ಅವ್ರು ಕೆಳಗಡೆನೇ ಇರ್ತಾರೆ, ಅದೆಲ್ಲ ನೋಡ್ತಾ ಇರ್ತಾರೆ. ಅದಾದಮೇಲೆ ಏಂಜಲ್ಗಳು ಅವ್ರನ್ನ ಮೇಲೆ ಕರ್ಕೊಂಡು ಹೋಗಬೇಕಾದ್ರೂ ನಾವು ನಾವು ಅಳೋದು ಅವರಿಗೆ ಅಡ್ಡಿ ಆಗ್ತಾ ಇರುತ್ತೆ. ಹೋಗುವಾಗ ಒಂದು ನದಿ ಅಂದ್ಕೊಳ್ಳಿ, ಆಮೇಲೆ ಭಯಂಕರ ಲೋಕ, ಫಸ್ಟ್ ಲೋಕಕ್ಕೆ ಭಯಂಕರ ಲೋಕ, ರಾಕ್ಷಸರ ರಾಕ್ಷಸರ ಥರ ಭಯಂಕರ ಭಯಂಕರ ದೇಹ ಇರೋ ಆತ್ಮಗಳಿರುತ್ತೆ. ಆ ಫಸ್ಟ್ ಲೋಕ ಕೂಡ ದಾಟಿ ಒಳ್ಳೆ ಒಳ್ಳೆಯ ಒಂದು ಸೋಲ್ ಹೋಗಬೇಕಾದ್ರೆ ಆಗ ಕೂಡ ಸ್ವಲ್ಪ ಅಡೆತಡೆಗಳು ಉಂಟಾಗೋ ಚಾನ್ಸಸ್ ಇರುತ್ತೆ. ನಮ್ಮ ಕಡೆಯಿಂದ ಅವರಿಗೆ ಒಂದು ಒಳ್ಳೆ ವೈಬ್ಸ್, ಒಳ್ಳೆ ಥಾಟ್ಸ್ ಹೋಗ್ತಾ ಇರಬೇಕು, ಸೆಂಡ್ ಮಾಡ್ತಾ ಇರಬೇಕು. ನೀನು ಹೋಗ್ತಾ ಇದೆಯಾ, ನೀನು ಹೋಗೋ ದಾರಿಯಲ್ಲಿ ಯಾವುದೇ ಅಡೆತಡೆಗಳ ಅಡ್ಡಿ ಆಗದೇ ಇರೋ ಥರ ನೀನು ಹೋಗು. ಆ ಪರಮೇಶ್ವರನಿಗೂ ಕೂಡ ನಾವು ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ, ನನ್ನನ್ನು ಬಿಟ್ಟು ಹೋಗಿರೋ ಈ ಒಂದು ಸೋಲ್ ನಿಮ್ಮ ಹತ್ರ ಬರೋದಕ್ಕೆ ದಾರಿಯಲ್ಲಿ ಯಾವುದೇ ಅಡೆತಡೆಗಳಾಗದೇ ಇರೋ ಥರ ನೋಡ್ಕೋ ದೇವ್ರೇ ಅಂತ ನಾವು ಪ್ರಾರ್ಥನೆ ಕೂಡ ಮಾಡಬೇಕಾಗುತ್ತೆ. ಅದು ಬಿಟ್ಟು ನಾವೇನಾದರೂ ಅಳ್ತೀವಿ ನಾವು, ಓಕೆ. ಎಷ್ಟೋ ಜನಕ್ಕೆ ಕನಸಲ್ಲೂ ಕೂಡ ಬಂದು ಹೇಳಿದ್ದಾರೆ, ನೀನು ಅಳಬೇಕಾದ್ರೆ ನನ್ನ ದಾರಿ ತಪ್ಪು ಹೋಗ್ತಾ ಇದೆ, ನಾನು ಹೋಗ್ತಾ ಇದ್ದೀನಿ, ನಾನು ಒಳ್ಳೆ ದಾರಿ ಹಿಡ್ಕೊಂಡೆ ನಾನು ಹೋಗ್ತಾ ಇದ್ದೀನಿ, ನನ್ನ ಜೊತೆ ಇದ್ದಾರೆ ಅಕ್ಕಪಕ್ಕ ಏಂಜಲ್ಸ್ಗಳು ಇದ್ದಾರೆ, ಆದರೆ ನೀನು ಅಳಬೇಕಾದ್ರೆ ಮುಂದಿರೋ ದಾರಿ ಕತ್ತಲೆ ಆಗ್ತಾ ಇದೆ. ಯಾರು ಹೇಳಿದ್ದಾರೆ? ಓ ಡೆತ್ ಆಗಿರೋ ಸೋಲ್ ಹೋಗಬೇಕಾದ್ರೆ ಕನಸಲ್ಲಿ ಬಂದು ಆ ರೀತಿ ಹೇಳ್ತಾರೆ. ಅದೇನು ಕನಸಲ್ಲಿ ಬಂದು ಹೇಳ್ತಾರಲ್ಲ ಅದು ನಿಜವಾಗ್ಲೂ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಹೋಗೋವಾಗ ನಾವು ಅವರಿಗೆ ಅಡೆತಡೆಗಳು ಮಾಡಬಾರ್ದು. ಭೂಮಿಯಿಂದ ಆತ್ಮಲೋಕಕ್ಕೆ ಹೋಗಬೇಕಾದ್ರೆ ಸರಾಗವಾಗಿ ಸರಳವಾಗಿ ಏಂಜಲ್ಸ್ ಜೊತೆ ನೀಟಾಗಿ ಚೆನ್ನಾಗಿ ಹೋಗಿ ತಲುಪಬೇಕು. ನಾವು ಅಳೋದ್ರಿಂದ ಅವರಿಗೆ ಅಡ್ಡಿ ಗ್ಯಾರಂಟಿ ಆಗುತ್ತೆ. ಆತ್ಮಲೋಕ ಭೂಮಿಯಿಂದ ಜಾಸ್ತಿ ದೂರ ಇಲ್ಲ, ಓಕೆ. ಆದರೆ ಒಂದು ಡೆತ್ ಆಗಿರೋ ಸೋಲ್ ಭೂಮಿಯಿಂದ ಆತ್ಮಲೋಕಕ್ಕೆ ಹೋಗಬೇಕಾದ್ರೆ ಅದು ನಾಲ್ಕನೇ ಲೋಕದಲ್ಲಿದೆ ಅಂದ್ಕೊಳ್ಳಿ. ನಾಲ್ಕನೇ ಲೋಕ ಹೋಗಬೇಕು ಒಂದು ಸೋಲ್ ಭೂಮಿಯಿಂದ ಹೋಗಿ ಡೈರೆಕ್ಟಾಗಿ ಮುಟ್ಟುತ್ತೆ ಫಸ್ಟ್ ಲೋಕಕ್ಕೆ, ಓಕೆ. ಫಸ್ಟ್ ಲೋಕಕ್ಕೆ ಮುಟ್ಟಿದ ಮೇಲೆ ಫಸ್ಟ್ ಲೋಕ, ಸೆಕೆಂಡ್, ಥರ್ಡ್ ದಾಟಿ ನಾಲ್ಕನೇ ಲೋಕಕ್ಕೆ ಹೋಗಬೇಕು. ಅಲ್ಲಿ ಅಡೆತಡೆಗಳು ಉಂಟು ಆಗೋ ಚಾನ್ಸಸ್ ಇರುತ್ತೆ.
ಓಕೆ, ಒಂದು ಒಳ್ಳೆ ಸೋಲ್ಗೆ ಯಾವುದೇ ಅಡೆತಡೆಗಳಾಗದೇ ಇರೋ ಥರ ಏಂಜಲ್ಗಳು ಕರ್ಕೊಂಡು ಹೋಗೋ ಕೆಲಸ ಏಂಜಲ್ಗಳಿಗಿರುತ್ತೆ. ಆದರೆ ನಾವೇನು ಅಳ್ತೀವಲ್ಲ ಫ್ರೆಂಡ್ಸ್, ನಾವು ಅಳೋವಾಗ ಅವರ ಮೈಂಡ್ಗೆ ಕನೆಕ್ಟ್ ಆಗ್ತಾ ಇರುತ್ತೆ ನಮ್ಮ ದುಃಖ, ನಮ್ಮ ನೋವು, ಆಮೇಲೆ ನಾವು ಮಾಡ್ಕೊಳ್ಳೋ ಸಂಕಟ ಅವ್ರಿಗೆ ಕನೆಕ್ಟ್ ಆಗ್ತಾ ಇರುತ್ತೆ. ಆ ತರಂಗಗಳು ಅವ್ರಿಗೆ ಹೋಗ್ತಾ ಇರುತ್ತೆ. ಆಗ ಅವರು ನಮ್ಮ ಕಡೆ ಲಕ್ಷ್ಯ ಬರುತ್ತಲ್ಲ, ಆಗ ಅವರಿಗೆ ಅಲ್ಲಿ ಹೋಗುವಾಗ ಅಡ್ಡಿ ಜಾಸ್ತಿ ಆಗುತ್ತೆ. ಒಂದು ಕೆಟ್ಟ ಕರ್ಮ ಮಾಡಿರೋ ಸೋಲ್ಗೆ ದಾರಿ ತೋರಿಸಲ್ಲ ಏಂಜಲ್ಸ್ಗಳು, ಅದೇ ದಾರಿ ಹುಡ್ಕೊಂಡು ಹೋಗ್ಬೇಕಾಗಿರುತ್ತೆ. ಓಕೆ, ನಡುವೆ ತುಂಬ ಭಯಂಕರವಾದ ಕತ್ತಲೆ, ಫುಲ್ಲು ಕತ್ತಲೆ ಲೋಕದಿಂದ ಅವ್ರು ಹೋಗಬೇಕಾಗತ್ತೆ. ಅವರಿಗೆ ಜಾಸ್ತಿ ಭಯಂಕರವಾಗಿರೋ ಒಂದು ಸಮುದ್ರ ಕೂಡ ದಾಟಬೇಕು. ಆ ಸಮುದ್ರದಲ್ಲಿ ಮೊಸಳೆಗಳು, ಎಲ್ಲ ದೊಡ್ಡ ದೊಡ್ಡ ಭಯಂಕರವಾದ ಜಲ ಪ್ರಾಣಿಗಳು, ಇವನ್ನೆಲ್ಲ ದಾಟ್ಕೊಂಡು ಹೋಗಬೇಕಾಗಿರುವಂಥ ಕಷ್ಟ ಕೆಟ್ಟ ಆತ್ಮಗಳಿಗೆ ಬರುತ್ತೆ. ಓಕೆ, ಅವರು ಅದಕ್ಕೋಸ್ಕರನೇ ಅವ್ರಿಗೆ ಸಾಯೋದಕ್ಕೆ ಇಷ್ಟ ಇರಲ್ಲ ಕೆಟ್ಟ ಆತ್ಮಗಳಿಗೆ. ಆಮೇಲೆ ಫಸ್ಟು ಲೋಕಕ್ಕೆ ಹೋಗೋದಕ್ಕೂ ಅವ್ರಿಗೆ ಇಷ್ಟ ಇರಲ್ಲ, ಅಲ್ಲಿ ಹೋದರೂ ಕೂಡ ಅವ್ರಿಗೆ ಕಷ್ಟನೇ ಕಾದಿರುತ್ತೆ. ಹಾಗೆ ಒಂದು ಒಳ್ಳೆಯ ಸೋಲಿಗೆ ಭೂಮಿಯನ್ನು ಬಿಟ್ಟು ಆತ್ಮಲೋಕಕ್ಕೆ ಹೋಗೋಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕ ಆಗಲ್ಲ. ಹೆಲ್ಪ್ ಮಾಡ್ತಾರೆ. ಫಸ್ಟ್ ಬಿಟ್ಟು ಹೋಗಿರೋ ಜನ ಅವರಿಗೆ ದಾರಿ ತೋರಿಸ್ತಾರೆ, ಆಮೇಲೆ ಏಂಜಲ್ಸ್ಗಳು ಕೂಡ ದಾರಿ ತೋರಿಸ್ತಾರೆ. ಏನು ಫಸ್ಟ್ ಏನು ಬಿಟ್ಟು ಹೋಗಿರ್ತಾರಲ್ಲ ಅವರು ಮನೆಯಲ್ಲಿ ಅಳ್ತಾ ಇರ್ತಾರಲ್ಲ, ಅವ್ರ ಕನಸಲ್ಲಿ ಬರ್ತಾರೆ, ಇವಾಗ ಇವರು ಹೋಗ್ತಾ ಇದ್ದಾರೆ, ಆದರೆ ನೀವು ಅಳೋದ್ರಿಂದ ಇವ್ರಿಗೆ ದಾರಿ ಕಾಣಿಸ್ತಾ ಇಲ್ಲ ಅಂತ ಫಸ್ಟ್ ಬಿಟ್ಟು ಹೋಗಿರೋರು ನಿಮ್ಮ ಕನಸಲ್ಲಿ ಬಂದು ಹೇಳ್ತಾರೆ. ನೀವು ಗರುಡ ಪುರಾಣದಲ್ಲಿರೋದು ಯಾವುದನ್ನು ತಲೆ ಕೆಡಿಸ್ಕೋಬೇಡಿ. ಅದು ಆಗ ಗರುಡ ಪುರಾಣದಲ್ಲಿ ಏನು ನಡೀತಾ ಇತ್ತೋ ಅದು ಆಗಿನ ಕಾಲದಲ್ಲಿ. ಓಕೆ, ಇವಾಗ ನಡೀತಾ ಇರೋದು ಕಲಿಯುಗ. ಓಕೆ, ಕಲಿಯುಗದಲ್ಲಿ ಏನೇನು ಆಗಬೇಕು ಅದು ಆಗ್ತಾ ಇದೆ. ಆ ಆ ಕಾಲಕ್ಕೆ ಏನೇನಾಗಬೇಕು ಅದು ನಡೀತಾ ಇದೆ. ಓಕೆ, ಇಲ್ಲಿ ಎಲ್ಲ ರೀತಿಯ ಒಂದು ಮಾತು ನೀವು ತಿಳ್ಕೊಬೋದು. ಒಂದು ಆತ್ಮಕ್ಕೆ ಮೇಲೆ ಹೋಗಬೇಕಾದ್ರೆ, ಅಲ್ಲಿ ಎಲ್ಲ ಕಲಿಬೇಕಾದ್ರೆ, ಅಲ್ಲಿ ಎಲ್ಲ ಅದು ಸೆಟ್ ಆಗಬೇಕಾದ್ರೆ ಒಂದೇ ಒಂದು ಅಳು, ನಿಮ್ಮ ಅಳು, ನಿಮ್ಮ ದುಃಖ, ಇದು ಒಂದು ನೀವು ಸ್ವಲ್ಪ ಕಡಿಮೆ ಮಾಡಿ ಅವರನ್ನ ಮೇಲೆ ಹೋಗೋದಕ್ಕೆ ಚೆನ್ನಾಗಿ ನೀಟಾಗಿ ಅವರಲ್ಲಿ ಸೆಟ್ ಆಗೋದಕ್ಕೆ ಬಿಡಬೇಕು, ಅವ್ರು ಚೆನ್ನಾಗಿ ಇರಬೇಕು, ನಿಮಗೂ ಅವ್ರು ಕಾಂಟ್ಯಾಕ್ಟ್ ಮಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು ನಿಮ್ಮ ಜೊತೆನೂ ಅಂದರೆ ನೀವು ಅಳು ನಿಲ್ಲಿಸಲೇಬೇಕು. ಶರೀರ ಬಿಟ್ಟ ತಕ್ಷಣ ಅದು ಒಂದು ಮಗು ಥರ, ಚಿಕ್ಕ ಮಗು, ಇವ ಇವಾಗ ತಾನೇ ಹುಟ್ಟಿರೋ ಮಗು ಥರ.
ಅದು ಭೂಮಿಯಿಂದ ಆತ್ಮಲೋಕಕ್ಕೆ ಸೇರೋವರೆಗೂ, ಆತ್ಮಲೋಕಕ್ಕೆ ಸೇರಿದ ಮೇಲೂ ಕಲಿಬೇಕಾಗಿರೋದು ತುಂಬ ಇರುತ್ತೆ. ಓಕೆ, ನನ್ನ ಜೊತೆ ಏನಾಗ್ತಾ ಇದೆ ಅನ್ನೋದು ಏನೂ ಗೊತ್ತಾಗಲ್ಲ ಅದಕ್ಕೆ. ನನಗೆ ಏನಾಗ್ತಾ ಇದೆ, ನನ್ನ ಜನ ಯಾಕೆ ಅಳ್ತಾ ಇದ್ದಾರೆ, ನನ್ನನ್ನು ಯಾಕೆ ನೋಡ್ತಾ ಇಲ್ಲ ನನ್ನ ಜನ, ನಾನು ಅವ್ರನ್ನ ಕರಿತಾ ಇದ್ದೀನಿ, ನನ್ನ ಸೌಂಡ್ ಅವ್ರಿಗೆ ಯಾಕೆ ಕೇಳಿಸ್ತಾ ಇಲ್ಲ, ಏನಾಗ್ತಾ ಇದೆ ನನ್ನ ಜೊತೆ ಅಂತ ವಿಚ ವಿಚಲಿತ ಹುಚ್ಚು ಹುಚ್ಚರ ಥರ ಏನು ಏನು ಮಾಡಬೇಕು ಅನ್ನೋದೇ ಆ ಸೋಲ್ಗೆ ಗೊತ್ತಾಗಲ್ಲ. ದುಃಖ ಕಿರ್ಚಾಡಿ ಅಳ್ತಾ ಇರುತ್ತೆ ಅದು, ಅದ್ರ ಶರೀರದಲ್ಲಿ ಹೋಗ್ತಾ ಇರುತ್ತೆ, ಪದೇ ಪದೇ ಅದ್ರ ಶರೀರ ಸೇರಬೇಕು ಅಂತ ಇರುತ್ತೆ, ಯಾವುದು ಸಕ್ಸಸ್ ಆಗಲ್ಲ ಅದಕ್ಕೆ. ಆ ಟೈಮಲ್ಲಿ ನೀವು ಅದಕ್ಕೆ ಧೈರ್ಯ ಕೊಡಬೇಕು. ನೀವು ಅದಕ್ಕೆ ಎಲ್ಲ ರೀತಿಯಲ್ಲೂ ಸ್ಟೆಪ್ ಬೈ ಸ್ಟೆಪ್ ಅದು ಮಗು ಯಾವ ರೀತಿ ಬೆಳೆಯುತ್ತೆ, ಅದಕ್ಕೆ ನಾವು ಒಂದು ಮಗುಗೆ ಯಾವ ರೀತಿ ನಾವು ಬೆಳೆಸ್ತೀವಿ, ಮುದ್ದು ಮುದ್ದಾಗಿ ಎಲ್ಲನೂ ಕಲಿಸ್ತೀವಿ, ಅದೇ ರೀತಿ ನಾವು ಒಂದು ಸೋಲ್ ಮೇಲೆ ಹೋಗಬೇಕಾದ್ರೂ ಅದಕ್ಕೆ ಎಲ್ಲ ರೀತಿಯ ಅಡೆತಡೆಗಳಿಗೂ ನಾವು ಹೆಲ್ಪ್ ಮಾಡಬೇಕಾಗತ್ತೆ. ಓಕೆ, ನಿಮ್ಮ ಅಳುವು, ನಿಮ್ಮ ದುಃಖ ನಿಲ್ಲಿಸಿ ಪ್ರಾರ್ಥನೆ ಮಾಡ್ತಾ ಇದ್ದರೆ ಒಂದು ಯಾವ ಸೋಲ್ಗೂ ಅಡೆತಡೆಗಳಾಗಲಿ ಕಷ್ಟ ಆಗಲಿ ಬರೋದಿಲ್ಲ. ಆದಷ್ಟು ಬೇಗ ಎಲ್ಲವನ್ನೂ ಕಲ್ತುಬಿಟ್ಟು ನಿಮ್ಮ ಜೊತೆ ಕಮ್ಯುನಿಕೇಷನ್ ಮಾಡೋದಕ್ಕೆ ರೆಡಿ ಆಗುತ್ತೆ ಆ ಸೋಲ್. ಓಕೆ, ನೀವು ಪಡ್ತಾ ಇರೋ ದುಃಖ, ಅಳುವು, ಇದಕ್ಕಿಂತ ಜಾಸ್ತಿ ನೋವು ದುಃಖ ಆ ಸೋಲ್ಗಿರುತ್ತೆ. ಓಕೆ, ಅದು ಚೆನ್ನಾಗಿರಬೇಕು ಅಂದರೆ ನಿಮ್ಮ ಅಳುವನ್ನ ನಿಲ್ಲಿಸಲೇಬೇಕು. ಸೊ ಆ ಶಿವನ ಆಶೀರ್ವಾದ ನಿಮ್ಮ ಮೇಲಿರಲಿ.